ಕಿದಿಯೂರು ಹೋಟೆಲ್ ಬಳಿ ಇರುವ ಉಡುಪಿಯ ಪ್ರಸಿದ್ಧ ಮೊಬೈಲ್ ಶೋರೂಮ್ ವಿಕಿ ಮೊಬೈಲ್ಸ್ನಲ್ಲಿ ದೀಪಾವಳಿ ಧಮಾಕ ಆಫರ್ ನಡೆಯುತ್ತಿದ್ದು, ಅಕ್ಟೋಬರ್ 1ರಿಂದ ಜನವರಿ 10, 2026ರವರೆಗೆ ವಿಕಿ ಮೊಬೈಲೋತ್ಸವ ನಡೆಯಲಿದೆ. ವಿಕಿ ಮೊಬೈಲೋತ್ಸವದ ಪೋಸ್ಟರ್ ಅನ್ನು ಚಲನಚಿತ್ರ ನಟ ಪೃಥ್ವಿ ಅಂಬರ್, ಕಾಮಿಡಿ ಕಿಲಾಡಿಯ ಪ್ರವೀಣ್ ಕುಮಾರ್, ಸುದೀಪ್ ಶೆಟ್ಟಿ, ಜಾವೀದ್ ಹಾಗೂ ವಿಕಿ ಮೊಬೈಲ್ಸ್ನ ಮಾಲಕ ವಿವೇಕ್ ಸುವರ್ಣ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ಚಲನಚಿತ್ರ ನಟ ಪೃಥ್ವಿ ಅಂಬರ್ ವಿಕಿ ಮೊಬೈಲ್ ಉತ್ಸವದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪ್ರತಿ ಖರೀದಿಗೂ ಖಚಿತ ಉಡುಗೊರೆ ಹಾಗೂ ಅದೃಷ್ಟಶಾಲಿ ಗ್ರಾಹಕರಿಗೆ ಐದು ಬೈಕ್, ಪ್ರತಿ ವಾರ ಸ್ಮಾರ್ಟ್ ಟಿವಿ ಗೆಲ್ಲುವ ಅವಕಾಶ ಹಾಗೂ 1000ಕ್ಕೂ ಅಧಿಕ ಬಹುಮಾನ ಗೆಲ್ಲುವ ಸುವರ್ಣ ಅವಕಾಶ ಗ್ರಾಹಕರಿಗೆ ಇದ್ದು, ಎಲ್ಲ ಬ್ರ್ಯಾಂಡ್ನ ಮೊಬೈಲ್ ಬೇರೆ ಅಂಗಡಿ ಮತ್ತು ಆನ್ಲೈನ್ಗಿಂತ ಕಡಿಮೆ ಬೆಲೆಯಲ್ಲಿ ವಿಕಿ ಮೊಬೈಲ್ಸ್ನಲ್ಲಿ ಲಭ್ಯವಿದೆ.
ಹಾಯ್ ಮಾತಾಡ, ನಮಸ್ಕಾರ. ವಿಕ್ಕಿ ಮೊಬೈಲ್ ಉತ್ಸವ ದೀಪಾವಳಿದ ಅಂಗವಾದ ಪ್ರತಿ ವರ್ಷ ನಮ್ಮ ವಿಕ್ಕಿಯನ್ನೇ ರೆಡ್ಡೆ ಆಫರ್ ಕೊರೊಂದಿತ್ತಾರೆ. ಈ ವರ್ಷ ಎಲ್ಲ ಕೊರೊಂದುಲ್ಲೇರು. ಯಾನ್ಲ ಮಸ್ತ್ ವರ್ಷದಂಚಿ ಬರೊಂದುಲ್ಲೆ. ಆನ್ಲೈನ್ ಯುಗ ಒಂದು ಮಲ್ಲ ಆಫರ್ಸ್ ಆನ್ಲೈನ್ ಕೊರೋನಾಗ ಆನ್ಲೈನ್ ದಕಲೆ ಟಕ್ಕರ್ ಕೊರ್ರೆಗ್ ಒರಿಯೇ ಪುನು ಮುಲ್ಪ ವಿಕೆಂಡೆ. ಅಂಚಾದ ರೆಡ್ ಆಫರ್ಸ್ ಉಂಡು. ನಿಕ್ಲೆಗ್ ಬಂಪರ್ ಬಹುಮಾನಲ ಉಂಡು, ಐನ್ ಬೈಕ್ ಉಂಡು, ಒಂಜಿ LED TV ಉಂಡು. ಅಂಚನೆ ಪ್ರತಿ ಮೊಬೈಲ್ ದೊಟ್ಟು ಒಂಜಿ ಸ್ಕ್ರಾಚ್ ರಡ್ಡ್ ಸ್ಕ್ರಾಚ್ ಕಾರ್ಡ್, ರಡ್ಡೆಟ್ಲ ಗಿಫ್ಟ್, ಅಶ್ಯೂರ್ಡ್ ಗಿಫ್ಟ್ ಉಂಡು.
ರಡ್ಡ್ ಸ್ಕ್ರಾಚ್.
ಅಂಚಾದ ಒಂದು ಪೂರ ಮೊಬೈಲ್ ಬಂಡ ಉಡುಪಿಡ್ ಖಂಡಿತವಾದ್ಲ ವಿಕ್ಕಿ ಮೊಬೈಲ್ಸೇ. ಅಂಚಾದ ಮಾತಕಲ್ಲ ಬಲೆ ಈ ಸರಿತ ವಿಕ್ಕಿ ಮೊಬೈಲ್ ಉತ್ಸವ.
ಪ್ರತಿ ವರ್ಷದ ವಿಕ್ಕಿ ಮೊಬೈಲ್ ಉತ್ಸವ ನಿಗ್ಲು ತೂವೊಂದಿಪ್ಪರೆ. ಈ ಸರ್ತಿಲ ಒಂಜಿ ಸ್ಪೆಷಲ್ ಆಫರ್ ದೊಟ್ಟಿಗೆ ವಿಕ್ಕಿ ಮೊಬೈಲ್ ಸಲ ಬೈದಿರಿ. ಫಸ್ಟ್ ಯಾನ್ ಪನ್ಪೆ ಎನ್ನ ಬಗ್ಗೆ. ಯಾನ್ ಇಡೀ ಕಸ್ಟಮರ್ ಅದು ಬೈದಿನಿ. ನನ್ನಲ್ಲಿ ಉಂಡ ಮೊಬೈಲ್ ವಿಕ್ಕಿ ಅಣ್ಣ. ಸೊ ಮುಲ್ತ ಕಸ್ಟಮರ್ ಸರ್ವಿಸ್, ಮುಲ್ತ ಆಫರ್ ತೂದು ಬೈದಿನಿ. ಈ ಸಲ ಆಫರ್ದ ಬಗ್ಗೆ ಪನೊಂದುಲ್ಲೆ. ಈ ಸರ್ತಿದ ಸ್ಪೆಷಲ್ ಆಫರ್ದ ಪಂಡ ಪ್ರತಿ ಮೊಬೈಲ್ ಖರೀದಿಗೆ ರಡ್ಡ್ ಸ್ಕ್ರಾಚ್ ಕಾರ್ಡ್ ಕೊರೊಂದುಲ್ಲೆರ್. ಅಂಚನೆ ಸ್ಪೆಷಲ್ ಲಕ್ಕಿ ಸ್ಕೀಮ್ದಲ್ಲ ಲಕ್ಕಿ ಲಕ್ಕಿ ಡಿಪ್ಲು ಉಂಡು, ಬಂಪರ್ ಲಕ್ಕಿ ಡ್ರಾ, ಬೈಕ್ ಬಂಗ, ಅಂಚನೆ ಗೋಲ್ಡ್ ವಾಷಿಂಗ್ ಮಿಷಿನ್. ಸೊ ಅವೆಲ್ಲ ಗೆಂದೊಲಿ. ಅಂಚನೆ ಬೊಕ್ಕಲ ವಿಶೇಷತೆ ದಾದ ಪಂಡ, ಇಂಚಿನ ಲಕ್ಕಿ ಡ್ರಾ ಮಾತ ಇಟ್ಲಿಪ್ಪು ಆನ್ಲೈನ್ ಪ್ರೈಸ್ ಹಿಡ್ದಲ ಕಮ್ಮಿ ಪ್ರೈಸ್ಗೆ ಮೂಲು ತಿಕ್ಕೊಂದುಂಡು. ಅವೇ ಕಾರಣಕ್ಕೋಸ್ಕರ ಯಾನ್ಲ ಬತ್ತು ಮೊಬೈಲ್ ದತ್ತೊಂದಿತ್ತೆ. ಆ್ಯಂಡ್ ಕಸ್ಟಮರ್ ಸರ್ವಿಸ್ಲ the best ಉಂಡು. ಸೊ ಮಾತೆರ್ಲ ಬಲೆ. ಈ ಸರ್ತಿದ ದೀಪಾವಳಿ ಆಫರ್ ಓಲೋಲು ಉಂಡು, ಮೊಬೈಲ್ ಓಲುಂಡು ದಾದಂತ ಎಲ್ಲ ಥಿಂಕ್ ಮಲ್ಪುಜಿ. ಸೀದಾ ವಿಕ್ಕಿ ಮೊಬೈಲ್ ಬಲೆ, ನಿಕ್ಲ್ನ ಮೊಬೈಲ್ ಪರ್ಚೇಸ್ ಮಾಡ್ತಂತ.
ವಿಕ್ಕಿ ಮೊಬೈಲ್ ಇದೀಗ 12ನೇ ವರ್ಷ ವಿಕ್ಕಿ ಮೊಬೈಲ್ ಉತ್ಸವವನ್ನು ಆಚರಣೆ ಮಾಡ್ತಾ ಇದೆ. ವಿಕ್ಕಿ ಮೊಬೈಲ್ ಓಪನ್ ಆಗಿ ಸರಿಸುಮಾರು 12 ವರ್ಷ ಆಗಿದೆ. ಇವತ್ತು 12ನೇ ವಿಕ್ಕಿ ಮೊಬೈಲ್ ಉತ್ಸವ ಆಯೋಜನೆ ಮಾಡಿದ್ದೇವೆ. ಜನರು ಮುಂಚೆಯಿಂದ ಕೂಡ ವಿಕ್ಕಿ ಮೊಬೈಲ್ ಉತ್ಸವಕ್ಕೆ ವೆಯ್ಟಿಂಗಲ್ಲಿರ್ತಾರೆ, ಈ ವರ್ಷ ಏನು ಆಫರ್ ಸಿಗ್ತದಂತ. ಹಾಗೆ ಈ ವರ್ಷ ನಾವು ಪ್ರತಿ ಮೊಬೈಲ್ ಖರೀದಿಗೂ ಕೂಡ ಎರಡು ಸ್ಕ್ರ್ಯಾಚ್ ಕಾರ್ಡ್ ಹಾಗೂ ಒಂದು ಲಕ್ಕಿ ಡ್ರಾ ಕೂಪನನ್ನು ಕೊಡ್ತೇವೆ. ಈ ಸ್ಕ್ರ್ಯಾಚ್ ಕಾರ್ಡಲ್ಲಿ, ಪ್ರತಿ ಸ್ಕ್ರ್ಯಾಚ್ ಕಾರ್ಡಲ್ಲಿ ಕೂಡ ಖಚಿತವಾಗಿ ಉಡುಗೊರೆ ಇದೆ. ಅದು ಸ್ಕ್ರ್ಯಾಚ್ ಮಾಡಿದ ಕೂಡಲೇ ನಿಮಗೆ ಏನಂತ ಗೊತ್ತಾಗುತ್ತೆ. ಅದರಲ್ಲಿ ಎರಡು ಗಿಫ್ಟ್ ನಿಮಗೆ ಸಿಗ್ತದೆ, ನೀವು ತೊಗೊಳ್ಬೋದು. ಹಾಗೆ ಲಕ್ಕಿ ಡ್ರಾ ಕೂಪನಲ್ಲಿ ನಿಮಗೆ ವಾರಕ್ಕೊಂದು ಡ್ರಾ ಇದೆ. ಒಂದು ಪ್ರತಿ ವಾರವೂ ಕೂಡ LED ಟಿವಿಯನ್ನು ನಾವು ಡ್ರಾ ಮಾಡ್ತೇವೆ. ಹಾಗೂ ಫೈನಲ್ಲಿ ಬಂಪರ್ ಡ್ರಾ ಇದೆ. ಬಂಪರ್ ಡ್ರಾ ಅಲ್ಲಿ ಈ ವರ್ಷ ಐದು ಬೈಕ್, 10 ಗೋಲ್ಡ್ ಕಾಯಿನ್ ಹಾಗೂ